ಇದಕ್ಕ ಸೌಕರ್ಯ ಗೊಂಡಕೈನ ಮನೆ ಹತ್ರ ಇತ್ತ ಕರ್ಕೊಂಡು ಹೋಯ್ತಿದ್ರ ಯಾಕ? ಲೋ ಕೋದಂಡಿ, ಏ ಕೋಡಂಗಿ, ಅರ್ಥ ಆಗಕ್ಕಿಲ್ಲ. ನನ್ನ ಸ್ಕೂಟಿ ವೀಣಮ್ಮ ಎತ್ಕೊಂಡೋಗಿಲ್ಲ, ಅವಳ ಗಂಡಂಗೆ ಕೊಟ್ಟಿಲ್ಲ, ಇಸ್ಕೊಂಬರ್ಬೇಕು. ಏನು ನನ್ನ ಎದುರಿಗೆ ಒಳ್ಳೆ ರಾಜಾರೋಷವಾಗಿ ಓಡಾಡ್ತಾನೆ ಕಣ, ಮಿಂಡ್ರು ಗುಡ್ತಾನ ನಾನು. ಅಲ್ಲ ಸೌಕರ್ಯ, ಆ ರಾಮು ಹತ್ರ ಇನ್ನೂ ಗಾಡಿ ಬಿಟ್ಟಿರಾ, ಹೋಗಿ ಇಸ್ಕೊಂಬರ್ಬೇಕು ತಾನೆ? ಮೊನ್ನೆ ಹಂಗುವ ಗಾಡಿಯಾಗ ಏನು ಒಳ್ಳೆ ವೀಣಮ್ಮನ್ ಕರ್ಕೊಂಡು ನಲ್ಕೊಂಡು ಹೋಯ್ತಿದ್ದ, ನಂದು ಅಂತ ಹೋಗಿ ಕೇಳಿ ಇಸ್ಕೊಂಬರ್ರಿ. ಹ್ಞೂ ಕಣ್ಲ ಕೋದಂಡ, ಹೋಗಿ ಇಸ್ಕೊಂಬರ್ಬೇಕು. ಇಸ್ಕೊಂಬಂದಿಲ್ಲ ಅಂದ್ರೆ ಹೆಂಗ? ಅವ್ರಿಗೆ ಬಿಟ್ಬಿಡಕ್ಕಾಗುತ್ತಾ? ನಮ್ಮ ಗಾಡಿ ತಕೊಂಡೋಗಿ ಹೋಗಿ ಇಸ್ಕೊಂಬರ್ತೇನೆ ಇರು.
ಹ್ಞೂ, ಸಾವುಕಾರ ಇಲ್ಲೇ ನಿಂತಿದ್ದಾರೆ. ನಾನು ಅರ್ಸಿಲ್ ತಂಗಿ ಆಗಿಲ್ಲ ಅಂದಿದ್ರೆ ಸಾವುಕಾರನ್ನೇ ಮದುವೆ ಆಗ್ತಿದೆ, ನಾನು ದೊಡ್ಡ ಸಾವುಕಾರ್ತಿ ಆಯ್ತಿದೆ. ಆದರೆ ಏನು ಮಾಡೋದು, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಳು ಅಂತೇಳಿ ವರ್ಷಲಿ ತಂಗಿ ಆಗ್ಬಿಡ್ತೀನಿ ನಾನು.
ಇದ್ಯಾವ್ದ್ಲ ಇದು ಫಿಗರು ಕೋದಂಡ, ಹೆಂಗೈತಿ ಒಳ್ಳೆ ಹುಡುಗಿ. ಕುಪ್ಸನೆ ಹಾಕ ಬಂದಿಲ್ಲ ಕಲ ಅದು, ಬರೀ ಲಂಗ ಹಾಕೊಂಡು ಒಂದು ಯಾವುದೋ ಒಂದು ಬಟ್ಟೆ ಸುತ್ಕೊಂಬಂದೈತಿ, ದಂತದ ಗೊಂಬಿದ್ದಂಗೈತಿ ಕಲ. ಹ್ಞೂ ಸೌಕರ್ಯ, ಇದು ಯಾವುದೋ ಫಿಗರು ಚಂದೈತಿ, ಒಳ್ಳೆ ಗೊಂಬೆ ಗೊಂಬೆ ಕಣ್ಣಂಗೆ ಕಾಣ್ತೈತಿ. ಸೌಕರ್ಯ, ಆಗ್ಲೇ ಹುಡುಗಿ ಮೇಲೆ ಕಣ್ಣು ಬೀಳ್ತಾ ನಿಮ್ದು, ಬಳೆ ರಸಿಕಿದ್ದೀರಪ್ಪ ನೀವು. ಲೋಕೋದಂಡ, ನಂಗೆ ಅವಳು ಬೇಕು, ಅವಳು ಬೇಕು, ಅವಳು ಬೇಕಷ್ಟೇ. ಎಷ್ಟು ಚಂದಿದ್ದಾಳೆ ಅವಳು, ಬೇಕು ಬೇಕು ಬೇಕು. ನೀವು ಸೌಕರ್ಯ, ನೀವು ಇಷ್ಟಪಟ್ಟಿದ್ದು ಯಾವತ್ತಾನೆ ಬಿಟ್ಟಿದ್ದೀರಾ? ಹೋಗಿ ಅವಳ ಹತ್ರ, ನಿಜ ಇಷ್ಟ ಆಯ್ತಾಳೆ ನಿಮ್ಗಂತೂ. ನನ್ನೆಂಡ್ರಿಗಿಂತನೂ ಚೆನ್ನಾಗಿದ್ದಾಳೆ. ಆ ಕುಪ್ಸ ಆ ಥರ ಬಟ್ಟೆ ಹಾಕೊಂಡಿರೋದು, ಒಂದೇ ಒಂದು ಬಟ್ಟೆ ನುಳ್ಕೊಂಡ್ ಬಂದವಳೆ ಆ ಜಾಗಕ್ಕೆ. ಅಯ್ಯೋ ಎಷ್ಟು ಚೆನ್ನಾಗಿ ಕಾಣಿಸ್ತಾವಳೆ. ಹೋಗಿ ಹೋಗಿ ಹೆಂಗಾದ್ರೂ ಹೊಲ್ಸ್ಕೊಂಡು ತಪ್ಕೊಂಬಿಡಿ. ಈ ಗೊಂಬೆ ಮರಿ, ಯಾರು ಬೇಕು ನಿಂಗೆ ಈ ಊರಾಗೆ? ಯಾರ ಮಗಳು ನೀನು? ನಾನು ನಿನ್ನ ನೋಡೇ ಇಲ್ಲ.
ನಾನು ನಿಮ್ಮನ್ನು ನೋಡಿದ್ದೀನಲ್ಲ, ಅದಕ್ಕೆ ಬಂದಿದ್ದು ನಾನು ಇಲ್ಲಿವರೆಗೂ.
ವಾ, ಈ ಹುಡುಗಿ ಸಾವ್ಕಾರಂಗ್ ಬಿದ್ಬಿಟ್ಲು. ಅಯ್ಯಯ್ಯೋ, ಇನ್ ಮುಂದೆ ಏನಪ್ಪ ಗತಿ? ಏಯ್ ಏಯ್, ನೀನ್ ನನ್ನನ್ನು ನೋಡಿದ್ಯಾ? ಎಲ್ಲಿ ನೋಡಿದ್ಯಾ? ಎಲ್ಲಿ ನೋಡಿದ್ಯಾ ಹೇಳು ಸ್ವಲ್ಪ.
ಅದು ನೀವು ಸಾವುಕಾರು ಅಂತ ನನಗೆ ಗೊತ್ತಿದೆ, ನನಗೆ ನಮ್ಮ ಗೆಳತಿ ಹೇಳ್ತಿದ್ಲು.
ನಿಂಗೆ ಗೆಳ್ತಿನ? ನಮ್ಮೂರಾಗ ನಿನ್ ಗೆಳ್ತಿ ಯಾರವ್ರೆ ಯಾರವ್ರೆ?
ಅದು ಅದು ಜಯಮ್ಮಕ್ಕ ಇದ್ದಾರಲ್ಲ, ಅವ್ರು ಹೇಳ್ತಿದ್ರು.
ಹೌದಾ? ಜಯಮ್ಮ ನನ್ನ ಬಗ್ಗೆ ಹೇಳೋಳ? ವರ್ಷಲಿ ತಂಗಿ ಐತಾಳೆ, ಇಲ್ಲಾಂದ್ರೆ ನಾನು ಅವಳನ್ನು ಇಷ್ಟಪಡ್ತಿದ್ದೆ. ಆದ್ರೆ ಏನು ಮಾಡೋದು, ನಮ್ಮವ್ವ ವರ್ಷಲಿ ತಂಗಿ ಐತಾಳೆ ಬೇಡ ಅಂತೇಳಿ ಮದುವೆ ಮಾಡ್ಕೊಂಬೇಡ ಅಂತಂದ್ಲು.
ಅಯ್ಯೋ, ಹಾಗಿದ್ರೆ ಸಾವುಕಾರಿಗೆ ನಾನು ಇಷ್ಟ ಆಗಿಲ್ಲ, ಏನು ಮಾಡೋದು, ವರ್ಷದಲ್ಲಿ ತಂಗಿ ಐತಿನಲ್ಲ, ಏನಾದರೂ ಹೇಳಿ ಮುಂದೆ ಹೋಗ್ಬಿಡೋಣ.
ಏನು ಆ ಕಡೆ ತಿರ್ಕೊಂಡು ಯೋಚನೆ ಮಾಡ್ತಿದ್ದೆ ಗೊಂಬೆ ಮರಿ, ತಿರ್ಗು ಈ ಕಡೆ.
ಅಯ್ಯೋ ಹೋಗಿ ಸಾವುಕಾರ, ನಾನು ಹತ್ರ ತಿರುಗಿ ನೋಡಲ್ಲ, ಒಂಥರ ಆಗುತ್ತೆ ನನಗೆ, ನಾಚಿಕೆ ಆಗುತ್ತೆ. ಹೋಗಿ, ನನ್ನ ಹತ್ರ ಕಡೆ ತಿರುಗಿ ನೋಡಲ್ಲ. ಹೋಗಿ ಸಾವುಕಾರ, ನೀವು ಹತ್ರ ಹೇಳ್ಬಿಡಿ, ನಾನಂತೂ ಮುಂದೆ ಹೋಗ್ಬಿಡ್ತೀನಪ್ಪ. ತು ನೀವೇನು ಈ ಥರ ಮಾತಾಡ್ತೀರಾ?
ಮುಂದೆ ನೀ ಹೋದಾಗ ಹಿಂದೆ ನಾ ಬರುವೆ.
ಇದೇನಪ್ಪ ಇದು, ಈ ಸಾವುಕಾರ ನನ್ನ ಬುಡಂಗೆ ಕಾಣಿಸ್ತಿಲ್ಲ. ವರ್ಷಲಿ ಅಣ್ಣ ಆಗ್ಬೇಕು, ಹೆಂಗಾದ್ರೂ ಮಾಡಿ ಬಿಡಿಸ್ಕೊಂಡು ಹೋಗ್ಬೇಕಲ್ಲ.
ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದೆ ಕೊಡ್ತೀಯ?
ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯಾ?
ಕೆಲವ ಒಂದು ಹೇಳ್ತೀನಿ, ಇಲ್ಲ ಅಂದೆ ಕೇಳ್ತೀಯಾ?
ಹ್ಞೂ ಹೇಳು.
ನಾನು ಇಲ್ಲಿಂದ ಹೋಗ್ತೀನಿ, ನೀನು ಹಿಂದೆ ಬರಬೇಡ.
ಅದೇಗೆ ಆಗುತ್ತೆ ಚೆಲುವೆ, ನಾನು ನಿನ್ನನ್ನು ಬಿಟ್ಟು ಬರ ಹಿಂದೆ ಬರದೆ ಇರಕ್ಕಾಗೋದಿಲ್ಲ. ನಾನು ನಿನ್ನ ಹಿಂದೆನೇ ಬರುವೆ.
ಅಣ್ಣಯ್ಯ, ನೀನು ಹೃದಯವಂತ, ನೀನು ಹೃದಯವಂತ.
ಏನು ನನ್ನನ್ನೇ ಅಣ್ಣಯ್ಯ ಅಂದ? ಇರು ಬಂದೆ ವಸಿ ನಿನ್ಗ.
ಅಯ್ಯೋ ಸಾವ್ಕರೇ, ಬಿಡಿ ಸಾವ್ಕರೇ, ನಾನು ದೆವ್ವ ಆಗಿದ್ದೀನಿ, ನಾನು ಜಯಮ್ಮ. ನೀವೇನು ಈ ಥರ ಹಿಡ್ಕೊಂಡ್ಬಿಟ್ಟಿದ್ರ? ಬಿಡಿ ಸಾವ್ಕರೇ.
ಏಯ್ ಸುಮ್ಮನೆ ನಿಂತ್ಕೋ. ಇಷ್ಟೊತ್ತನ್ನು ನಾನು ಗೊಂಬೆ ಹಂಗೆ ಹಿಂಗೆ ಅಂತೇಳಿ ನಲ್ತ್ಬಿಟ್ಟು ನೀ ಈಗ ಜಯಮ್ಮ ಅಂತ ಹೇಳ್ತೀಯ. ನಮ್ಮ ಜಯಮ್ಮ ವರ್ಷದಲ್ಲಿ ತಂಗಿ ಆಗ್ಬೇಕು, ಆದ್ರೆ ಯಾವತ್ತೂ ಇಂಥ ಬಟ್ಟೆ ಹಾಕೊಂಡಿಲ್ಲ.
ಅಯ್ಯಪ್ಪ, ಹೇಳ ಮತ್ತೆ ಕೇಳ್ತಾನೆ ಇಲ್ವಲ್ಲಪ್ಪ. ನಾನು ಗಾಳಿ ಆಗಿದ್ದೀನಿ ಸೌಕರ್ಯ, ಅದಕ್ಕೆ ಇಂಥ ಬಟ್ಟೆ ಹಾಕೊಂಬೇಕಂತ ಆಸೆ ಓಡ್ ಬಂದೆ. ಬುಡಿ ಸೌಕರ್ಯ.
ತಿರಿಕೊಳೆ ತಿರಿಕೊಳೆ ಚೆಲ್ವೆ, ನಿನ್ನ ಗಟ್ಟಿಯಾಗಿ ತಪ್ಕೊಂತೀನಿ ತಿರಿಕೊಳೆ. ಇರು, ನಾನೇ ಹಿಡ್ದು ಎಳ್ಕೊಂತೀನಿ ಕೈನ. ಉಮ್ಮ ಉಮ್ಮ ಉಮ್ಮ.
ಯಪ್ಪ ದುರ್ವಿಧಿಯೇ ಸೌಕರ್ಯ, ನನ್ನ ನಿಜವಾಗ್ಲೂ ಜಯಮ್ಮ ಸೌಕರ್ಯ. ಬಿಡ್ರಿ ಸೌಕರ್ಯ, ತೂ ಅಸಹ್ಯವಾಗಿ ಈ ಥರ ಮಾಡ್ಬೇಡ್ರಿ ಬಿಡ್ರಿ ಸೌಕರ್ಯ, ವರ್ಷ ತಂಗಿ ಆಗ್ಬೇಕು ನಾನು, ಬಿಡ್ರಿ ಸೌಕರ್ಯ.
ಏ ಏ ನಿನ್ನಂಥ ಗೊಂಬೆನ ಬಿಟ್ಬಿಡ್ತೀನ ನಾನು? ಬಿಟ್ಬಿಡ್ತೀನ? ನಿನ್ನಂಥ ಚೆಲುವೆನ ಎತ್ತಾಕೊಂಡು ಒಯ್ತಾ ಇರೋದೆ ಈಗ ನಮ್ಮ ತೋಟದ ಮನೆಗೆ ಬಾಯಿ ಎತ್ಕೊಂಡು ಹೋಯ್ತೀನಿ ನಿನ್ನ.
ನೀನು ನನ್ನನ್ನು ತೋಟದ ಮನೆಗೆ ಎತ್ಕೊಂಡು ಕೆಡಿಸ್ಬಿಡ್ತೀನಿ ನೀನು. ಏ ಏ ಬಿಡ್ಲಿ ಸೌಕರ, ಏ ಏ ಬಿಡೆಯೋ, ನೀನು ಹಿಂಗೆ ಹಿಡ್ಕೊಂಡು ಬಿಡೆಯೋ, ಅಯ್ಯೋ ಬಿಡೆಯೋ.
ಕೋದಂಡ, ಈ ಹುಡುಗಿ ನನ್ನ ಜೋ ಕೈ ಜೋರಾಗಿ ಕಚ್ಚಿಬಿಡ್ತು ಕಣೋ.
ಅಷ್ಟೊತ್ತಿಂದ ಹೇಳ್ತೀನಿ ಇದ್ದೀನಿ ನಾನು ಜಯಮ್ಮ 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 ಅಂತೇಳಿ, ನನ್ನನ್ನೇ ಕರ್ಕೊಂಡೋಗಿ ತೋಟದ ಮನೆಗೆ ಕೆಡಿಸ್ತೀನಿ ಅಂತ ಹೇಳ್ತೀಯ, ವರ್ಷ ತಂಗಿ ಆಗ್ಬೇಕು ಅಂತ ಹೇಳ್ತಿಲ್ವ? ನಾನು ಇಲ್ಲಿಂದ ಮೊದಲು ಓಡೈತೀನಿ. ಯಪ್ಪ ಬಿದ್ಬಿಟ್ನಲ್ಲಪ್ಪ.
ಒಂದ್ ಕೈ ಕಚ್ಚಿದ್ರೇನೆ ಆಗ್ಬೇಕು, ಇನ್ನೊಂದ್ ಕೈ ಐತಲ್ಲ, ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಾನು. ನಾನು ಬಿಡೋದಿಲ್ಲ, ನೀನ ಬಿಡೋದಿಲ್ಲ.
ನಾನು ದೆವ್ವ ಆಗಿದ್ದೀನಿ ಬಿಡೋ ಸೌಕರ, ನನ್ನ ನಿಜವಾಗ್ಲೂ ಜಯಮ್ಮನೆ ಕಣೋ, ಬಿಡಯ್ಯ, ನೀನೇನು ಈ ಥರ ಹಿಡ್ಕೊಂಬಿಟ್ಟಿಯ ಬಿಡೋ.
ಯಪ್ಪ ಒದ್ಬಿಟ್ಲಲ್ಲೋ ಕೋದಂಡ. ಈ ಸಾವುಕಾರ ಏನಪ್ಪ, ಈ ಹುಡುಗಿನ ಬಿಡೋಂಗೆ ಕಾಣಿಸ್ತಿಲ್ಲ. ಇದು ಅದ್ರ ರೋಡ್ ಮಧ್ಯನ ಹಿಂಗೆ ಆಡ್ತಾವನೆ. ಯಾರು ಹಿಂಗಸ್ರು ಗಂಡಸ್ರು ಬಂದ್ರೆ ಏನ್ ಗತಿ? ಫಸ್ಟ್ ಆ ಹುಡುಗಿ ಹೋಗತ್ರನೇ ಮಾಡ್ಬಿಡ್ಬೇಕು ಸಾವುಕಾರನ ಇತ್ತ ಹೇಳ್ಕೊಂಡು.
ಯಪ್ಪ ಫಸ್ಟ್ ಇಲ್ಲಿಂದ ಎದ್ದು ಹೋಗ್ಬಿಡೋಣ.
ನೀನು ಒದ್ರು ನಿನ್ನನ್ನು ಬಿಡಕ್ಕಿಲ್ಲ ಕಣೇ, ನಿನ್ನನ್ನು ಬಿಡಕ್ಕಿಲ್ಲ. ನಿನ್ನಂತ ಎಣ್ಣೆ ಬೇಕು ನನ್ಗ, ಕೊಬ್ಬಿದ ಎಣ್ಣೆ ಬೇಕು. ಇವತ್ತು ತೋಟದ ಮನೇಲಿ ನಿನ್ನ ಕೆಡ್ಸದೆ ನಾನು ಎತ್ಕೊಂಡೋಗಿ ನಿನ್ ಬಿಡಕ್ಕಿಲ್ಲ ನಾನು. ಅಯ್ಯೋ ಸಾವುಕಾರ್ರೆ ಬನ್ನಿ ಸಾವುಕಾರ ಇತ್ತಾಗೆ. ಬುಡ್ಲಕ್ ಕೋದಂಡ, ನೀನ್ ಯಾಕ ನನ್ನ ಎಳಿತಿದ್ಯಾ? ನಂದೊಂದು ಕೈ ಕೆಚ್ಬಿಟ್ರವಳು ಈ ಹುಳನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಬಿಡ್ಲಾ? ಓ ಬನ್ನಿ ಸೌಕರ್ಯ, ಇದು ರೋಡ್ ಮಧ್ಯೆ ಇದೀವಿ, ನೀವೇನ್ ಈ ಥರ? ಬನ್ನಿ ಸೌಕರ್ಯ ಇತ್ತಾಗೆ.
ಯಪ್ಪ ಕೋದಂಡಣ, ನಿಂಗೆ ಒಳ್ಳೇದಲ್ಲಿ ಕಣೋ, ಬಿಡ್ಸಿಯ, ನಾನು ಇಲ್ಲಿಂದ ಓಡೋಯ್ತೀನಿ.
ಯಪ್ಪ ಸಾವುಕಾರ, ನಿಜವಲ್ಲ ನನ್ನ ಜಯಮ್ಮನೆ ಸಾವುಕಾರೆ, ನೀನು ಇಂಥದ್ದು ಮಾಡ್ತೀಯ ಅಂತ ನಂಗೆ ಗೊತ್ತೇ ಇದ್ದಿಲ್ಲ. ಯಪ್ಪ, ಯಾವ ಹುಡುಗಿನ ಬಿಡಲ್ಲ ಅಂತೇಳಿ ಮಂದಿ ಹೇಳ್ತಿರೋ, ನಾನು ನಂಬಿದ್ದಿಲ್ಲ. ಯಪ್ಪ, ಫಸ್ಟ್ ಇಲ್ಲಿಂದ ಹೂ ಹೊಡೋಯ್ತೀನಿ.
ಅಯ್ಯೋ ಬುಡ್ಲ ಕೋದಂಡ, ನೀನ್ ಯಾಕ ನನ್ನ ಹಿಡ್ಕೊಂಡು ಎಳಿತಿದ್ಯಾ? ಅವಳನ್ ಮಾತ್ರ ಬುಡಕ್ಕಿಲ್ಲಕಲ. ಅವಳು ಇವತ್ತು ನಂಗೆ ಬೇಕೇ ಬೇಕು. ಕುಪ್ಸ ಏನೇ ಯಾಕ ಬಂದಿಲ್ಲ ಅಂತ ಉಣ್ಣ ಬಿಟ್ಟು ಬಿಡುದು ಹೆಂಗ್ಲಾ? ಬುಡ್ಲ ನೀನು, ಬುಡ್ಲ ನನ್ನ, ಬುಡ್ಲ ಕೋದಂಡ, ಇಲ್ಲ ನೋಡು ನಿಂಗೂ ಒದ್ದು ಬಿಡ್ತೀನಿ. ಅಯ್ಯೋ ಸೌಕರ್ಯ, ರೋಡ್ ಮಧ್ಯೆ ನಿಂತೀವಿ, ನೀವೇನ್ ಈ ಥರ ಸುಮ್ಮನೆ ಕುಂತ್ಕೊಳ್ಳಿ. ಅಯ್ಯೋ ಓಡಾಗಮ್ಮ ನೀನು ಮೊದಲು.
ಯಪ್ಪ, ಯಾವ ದೇವರು ಬೇಡ, ಏನು ಬೇಡ, ಹಂಗಾಗ್ಬಿಟ್ಟೈತಪ್ಪ. ಈ ಸಾವುಕಾರ ಕಡೆಯಿಂದ ಹೆಂಗಪ್ಪ ತಪ್ಪಿಸ್ಕೊಳ್ಳೋದು? ನನ್ನ ದೇವರಿಗೆ ಈ ದೇವರಿಗೆ ಕಾಣುತ್ತಿಲ್ಲ. ನನ್ನ ಎಲ್ಲರೂ ಬೇರೆ ಊರಿಗೆ ಹೋಗ್ಬಿಡ್ತೀನಿ. ಫಸ್ಟ್ ಅವ್ರಿಗೆಲ್ಲ ಆಟ ಆಡಿಸ್ಕೊಂಡು ಹೋಗ್ತೀನಿ.
ಯಮ್ಮ ಸಾವ್ಕಾರ, ನೀವೇನು ಸಾವ್ಕಾರ ನನ್ನ ಹಿಂಗೆ ಗೊತ್ತು ಬಿಟ್ರಿ? ಯಪ್ಪ, ನನ್ನ ಹತ್ರನೇ ಒದ್ಬಿಟ್ರಲ್ಲ ಸಾವ್ಕಾರ್ರೆ. ಹೋಗಿ ಬ್ಯಾಂಡೇಜ್ ಹಾಕಿಸ್ಕೊಂಬರ್ಬೇಕು ಬಿಡ್ರಿ, ನನ್ನ ಕೈಲ ಕತ್ತು. ಸೂಳೆ ಮಗನೇ, ಅವಳನ್ನ ಆ ಜಿಂಕೆ ಮಗಳನ್ನ, ಜಿಂಕೆ ಹುಡುಗಿನ ನನ್ನ ಮದುವೆ ಆಯ್ತಿದ್ದೆ. ಕುಪ್ಸ ಇಲ್ದೆ ಅಂತ ಹೆಂಗಿದ್ರು ಬಂದಿದ್ಲು, ನಾನು ಹೆಂಗಾದ್ರೂ ಯೂಸ್ ಮಾಡ್ಕೊಂತಿದ್ದೆ ಅವಳನ್ನ. ನೀನು ಆಕಿನ ಬಿಡೋ ಥರ ಮಾಡ್ಬಿಟ್ಟೆ ಅಲ್ಲ, ಬಿಟ್ಟೋಗೋ ಥರ ಮಾಡ್ಬಿಟ್ಟೆ ಅಲ್ಲ. ಅಯ್ಯೋ ಸಾವ್ಕಾರ್ರೆ, ಬಿಡಿ ಸಾವ್ಕಾರ್ರೆ, ಓದೋಳೈತಲ್ಲ, ರೋಡ್ ಮಧ್ಯೆ ನಿಂತೀರಾ, ಇಂಥ ಹಿಂಗೆ ಆಡ್ಬಿಟ್ಟು ಅಕಸ್ಮಾತ್ ದುರ್ಗಿ ಅಮ್ಮಂಗೆ ಗೊತ್ತಾದ್ರೆ ಏನು ಗತಿ ಐತೈತೆ ಹೇಳ್ರಿ? ನೀವೇನೋ ಇಷ್ಟಪಡ್ತೀರಾ ಅವಳನ್ನ ಕೆಡಿಸ್ಬೇಕು ಅಂತ ಅನ್ಕೊಂಡಿಲ್ಲ, ಆದರೆ ಆ ಹುಡುಗಿ ಜಯಮ್ಮ ನಾನು ಜಯಮ್ಮ ಅಂತ ಹೇಳಿ ಇಪ್ಪತ್ತು ಸರಿ ಬಿಡ್ಕಂತೈತೆ. ಆ ಹುಡುಗಿ ಏನಾದ್ರು ಜಯಮ್ಮನೇ ಆಗಿದ್ರ ತಂಗಿನ ಕೆಡಿಸ್ದಂಗೆ ಅನ್ಸಲ್ವಾ? ಆಮೇಲೆ ಊರನ್ನ ಹೆಂಗೆ ಗಂಡಸ್ರೆಲ್ಲ ಬಿಡ್ತಾರ ನಿಮ್ಮ? ಅದರಲ್ಲೂ ಜಯರಾಮ ಒಳಗೆ ಮೊದಲೇ ಕುರಿ ಕಟ್ ಮಾಡೋನು ನಿಮ್ಮನ್ನ ಕಟ್ ಮಾಡಿ ಇಟ್ಬಿಡ್ತಾನೆ ಸಾವ್ಕಾರ್ರೆ. ಲೋ, ಅವಳು ಜಯಮ್ಮ ಆಗಿದ್ರು ಚಿಂತಿದ್ದಿಲ್ಲಕ್ಕಲ್ಲ, ನಂಗೆ ಇವತ್ತು ಬೇಕಿತ್ತವಳು. ಅವಳು ಕುಪ್ಸ ಇಲ್ದಾರ ಬಂದಾಗಲೇ ಒಳಗೆ ಗೊಂಬೆ ಥರ ಇದ್ಲು ಕಲ. ಇವತ್ತು ನನ್ನ ಊಟ ಎಲ್ಲ ಹಾಳು ಮಾಡ್ಬಿಟ್ಟಲ್ಲ ನೀನು. ನಾನು ಮಾತ್ರ ನೀನು ಸುಮ್ಮನೆ ಬಿಡೋಕ್ಕಿಲ್ಲ. ಏ ಕೋಡಂಗ್ ಮುಂಡೆದೆ, ಏ ಕೋಡಂಗಿ, ಅಲ್ಲಿ ನೋಡ್ಲಾ ನನ್ನ ಗೊಂಬೆ ಹೆಂಗ್ ಓಡೈತವಳು ನೋಡ್ಲಾ. ಅಯ್ಯೋ, ಅದರಲ್ಲೂ ನನಗೂ ಓದ್ಬಿಟ್ಲು ಕಲ್ಲ, ನನ್ನ ಗೊಂಬೆ ಮರಿ ಹೆಂಗ್ ಓಡೈತವಳೆ ನೋಡ್ಲಾ. ಅಯ್ಯೋ, ನನ್ನ ಜೀವನನೇ ಹೋಗ್ಬಿಡ್ತು. ಅಯ್ಯೋ, ನನ್ನ ಆಸೆ ಎಲ್ಲ ಎಕ್ಕೊಟ್ಟು ಹೋಗ್ಬಿಡ್ತು ಕೋಡಂಗಿ. ಕೈಗೆ ಬಂದು ತುತ್ತು ಬಾಯಿಗೆ ಬಂದಿಲ್ಲಲ್ಲ ಈ ಊರಾಗ. ಅವಳೇನ್ ಮ್ಯಾಗ ಇನ್ನೊಂದಿನ ಯಾವಾಗ್ಲಾರು ಸಿಕ್ಕೇ ಸಿಗ್ತಾಳ. ನಾನು ಮಾತ್ರ ಆಕಿನ ಬಿಡೋಕ್ಕಿಲ್ಲ, ನಂಗೆ ಅವಳು ಬೇಕೇ ಬೇಕು. ಸಾವ್ಕಾರ್ರೆ, ನೀವೇನು ಚಿಂತೆ ಮಾಡಬೇಡಿ, ಅವಳು ಎಲ್ಲೇ ಇದ್ರು ನಾನು ಹುಡ್ಕೊಂಬಂದು ಕೊಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ. ಅಯ್ಯೋ ಕೊಡಂಗಿ ನನ್ನ ಮಗನೇ, ಇಲ್ಲೇ ಕೈಗೆ ಸಿಕ್ಕಿದವಳನ್ನ ಬಿಟ್ಬಿಟ್ಟು ಅದೆಲ್ಲ ಹೋದವಳನ್ನ ಹುಡಿಕೊಂಬರ್ತೀಯಂತೆ ಎಲ್ಲ ಮಿಂಡ್ರು ಗುಡ್ಸೋಳೆ ಮಗನೇ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ ಕಲ, ಅಲ್ಲಿ ಕಟ್ಸೋಳೆ ಮಗನೇ, ಇವತ್ತು ಸಾಯಿಸೇ ಬಿಡ್ತೀನಿ ನಿನ್ನ. ಅಯ್ಯೋ ಸಾವ್ಕಾರ, ನೀವೇ ಅವಳನ್ನ ಬೇಕು ಅಂತ ಹೇಳ್ತೀರಾ? ಜನ ಓಡಾಡೋ ಜಾಗ ಇದು, ಜನ ಕಲ್ತು ಅಕಸ್ಮಾತ್ ಏನಾರು ಆ ಸಿಗಾಕೊಂಡು ನನಗೂ ನಿನಗೂ ಹೊಡೆದ್ಬಿಟ್ರೆ ಏನು ಮಾಡ್ತೀರಾ? ಏನು ಮಾಡ್ತೀರಾ ಹೇಳ್ರಿ? ಅದಕ್ಕೆ ತೋಟದ ಮನೆ ಹತ್ರ ಸಿಕ್ಕೇ ಸಿಗ್ತಾಳ, ಹಾಂ ಬಂದೇ ಬರ್ತಾಳ. ಊರಿಗೆ ಬಂದವಳು ನೀರು ಬರೋಕಿಲ್ಲ ಅಂದಂಗ ಈ ಊರಾಗ ಅವಳೇನ್ ಮ್ಯಾಗ ನಮ್ಮ ತೋಟದ ಮನೆ ಹತ್ರ ಬಂದೇ ಬರ್ತಾಳ. ನಾನೇ ಎಳ್ಕೊಬಂದು ಕೊಡ್ತೀನಿ ಸಾವ್ಕಾರ್ರೆ, ನಾನೇ ಎಳ್ಕೊಬಂದು ಕೊಡ್ತೀನಿ.
ಮೆಂಟ್ರು ಬಿಡ್ತಾನೆ. ಎಷ್ಟು ಜನನ ಹಿಂಗೆ ನಾವು ವ್ಯಾಮರ್ಸ್ಕೊಂಡು ಕರ್ಕೊಂಡೋಗಿಲ್ಲ. ಹಾಂ, ಯಾರು ಕೆಂಚಿ ಮನೆಗ ಅಷ್ಟು ಊರಾಗೆ ಮನೆ ಐತಪ್ಪ, ಅವರೆಲ್ಲ ಕಣ್ತಪ್ಸ್ ಹೋಗಲ್ವಾ? ನಾನು ಹೆಂಗಾರು ಮೂಟೆ ಒಳಗೆ ಕರ್ಕೊಂಡು ತಕೊಂಡು ಹೋಗ್ಬೋದಿತ್ತು. ನನ್ನ ಪ್ಲ್ಯಾನ್ ಎಲ್ಲ ಹಾಳು ಮಾಡ್ಬಿಟ್ಟೆ ನೀನು. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋಕ್ಕಿಲ್ಲ ಕೋದಂಡ.
ಕೊಡಂಗ್ ಮುಂಡೆದೆ ಬೇವರ್ಸಿ ನನ್ ಮಗನೇ, ನನ್ಗ ನನ್ನ ಹುಡ್ಗಿನ ನೀನ್ ಹಿಂಗೆ ಅನ್ಬಿಟ್ಟೆ ಅಲ್ಲ, ನಂಗೆ ಸಿಕ್ಕಿದ ಹುಡ್ಗಿನ ನಿನ್ನನ್ ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ, ಬಿಡಕ್ಕಿಲ್ಲ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.